ನಮಸ್ಕಾರ ಬಂಧುಗಳೇ, ತುಮಕೂರಿಂದ ಚಂದ್ರು. ನೋಡಿ, ಇದು ತುಮಕೂರಿನ K S R T C ಹೊಸ ಬಸ್ ಸ್ಟ್ಯಾಂಡು. ನೋಡಿ, ಇನ್ನೂ ಎಲ್ಲ ಸಣ್ಣ ಪುಟ್ಟ ಕೆಲಸಗಳು ಆಗ್ತಾನೇ ಇದ್ದಾವೆ. ಇನ್ನೂ ಒಂದು ಎರಡು ಮೂರು ತಿಂಗಳು ಬೇಕಾಗಿತ್ತು ಅನ್ಸುತ್ತೆ. ಇವು ತುರ್ತಾಗಿ ಮಾಡಿಬಿಟ್ಟಿದ್ದಾರೆ. ಜನಗಳು ಒಪ್ಪಿಗೆ ಒಪಿನಿಯನ್ ತೊಗೊಂಡು ಮಾಡಿದ್ದಾರೆ. ಪಾಪ ಇವರು ಸರ್ಕಾರದೇನು ತಪ್ಪಿಲ್ಲ, ಬಟ್ ಎಲ್ಲ ಕಂಪ್ಲೀಟ್ ಕ್ಲಿಯರ್ ಮಾಡಬೇಕಾಯ್ತು.
ಉಗಿದು ಬಿಟ್ರೆ ಆಗೋಯ್ತು ಬಸ್ ಸ್ಟ್ಯಾಂಡ್ ಹಾಳಾಗಿ.
ಆ ಕಡೆ ಆ ಸೈಡಲ್ಲಿ ಬಸ್ಗಳೆಲ್ಲ ಇನ್ಸೈಡ್ ಆಗ್ತಾವಲ್ಲ, ಅಲ್ಲಿ ಇನ್ನೂ ಟ್ಯಾಕ್ಟ್ರಲ್ಲಿ ಅದು ಇದು ಎಲ್ಲ ಒತ್ತಾಕ್ತಾನೆ ಅವರೇ, ಒತ್ಕೊಂಬತ್ತಾನೆ ಅವರೇ, ಒತ್ಕೊಂಡು ಹೋಗ್ತಾನೆ ಅವರೇ. ಆಮೇಲೆ ಅದ್ರ ಜೊತೆಯಲ್ಲಿ ಆ ಪಕ್ಕದಲ್ಲಿ ಟ್ರಾನ್ಸ್ಫಾರ್ಮರ್ ಡಬ್ಬ ಅವೆಲ್ಲ ಏನೂ ಆಗಿಲ್ಲ, ಇನ್ನೂ ಎಲ್ಲ ಮಾಡ್ತಾನೆ ಇದ್ದಾರೆ. ಅದೇನು ಕರೆಂಟ್ ಇದೆಯೋ ಕರೆಂಟ್ ಇಲ್ವೋ ಎಲ್ಲ ದಬ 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 ಅಂತ ಮಣ್ಣು ಹಾಕ್ತಾನೆ ಇದ್ದಾರೆ. ಪವರ್ ಸಪ್ಲೈ ಇದ್ದಾಗ ಭಾಳ ಹುಷಾರಾಗಿರಬೇಕು. ಗ್ರೌಂಡ್ ಆಗ್ಬಿಟ್ರೆ ತುಂಬ ಎಲ್ಲ ಹಾಳ ಅನಾಹುತಗಳಾಗ್ಬಿಡ್ತವೆ. ಎಲ್ಲ ಸಿಬ್ಬಂದಿ ಎಲ್ಲ ಚೆನ್ನಾಗಿ ವರ್ಕ್ ಮಾಡ್ತವ್ರೆ ಪಾಪ, ಅವ್ರವ್ರ ಕೆಲಸ ಅವ್ರು ನೀಟಾಗಿ ಮಾಡ್ತವ್ರೆ. ಎಲ್ಲ ಚೆನ್ನಾಗಿ ಮಾಡೋ ಇನ್ನೆಲ್ಲ ಪೇಂಟು ಗಿಂಟ್ ಎಲ್ಲ ಇನ್ನೂ ಎಲ್ಲ ಹಂಗೆ ಇದೆ ನೋಡಿ. ಫೈರ್ ಸ್ಟೇಷನ್ ಫೈರಲ್ಲಿ ಫೈರ್ದು ಪೈಪ್ ಇದೆಯಲ್ಲ, ಪೈಪಿನೆಲ್ಲ ಪೇಂಟ್ ಆಗ್ತಾಯಿದೆ, ಈಗೆಲ್ಲ ಮಾಡ್ತಾಯಿದ್ದಾರೆ. ಇನ್ನೂ ಒಂದು ಕಾಲಾವಕಾಶ ಬೇಕಾಗಿತ್ತು, ಪರವಾಗಿಲ್ಲ, ತೊಂದರೆ ಇಲ್ಲ, ಚೆನ್ನಾಗಿ ಮಾಡಿದ್ದಾರೆ, ಏನು ಸಮಸ್ಯೆ ಇಲ್ಲ ಸದ್ಯಕ್ಕೆ, ಸಮಸ್ಯೆ ಇಲ್ಲ. ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಭಾಳ ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿದೆ, ತುಂಬ ಚೆನ್ನಾಗಿ ನಡೀತಾ ಇದೆ ಬಿಡ್ರಿ ಕಾರ್ಯ. ಎಲ್ಲ ಬಸ್ ರೂಟೆಲ್ಲ ತುಂಬ ಚೆನ್ನಾಗಿ ಆಗಿದ್ದಾವೆ. ಎಲ್ಲ ನೋಡಿ ಬಸ್ಗಳೆಲ್ಲ ನಿಲ್ತವೆ, ಎಲ್ಲೆಲ್ಲಿ ಬೇಕಲ್ಲಲ್ಲಿ ನಿಲ್ತಾ ಇರ್ತವೆ. ಅವ್ರವ್ರ ಜಾಗಕ್ಕೆ ನೇಮಕ ಆಗಿದೆ. ನಿನ್ನೆ ಮೊನ್ನೆ ಎಲ್ಲ ಕನ್ಫ್ಯೂಸ್ ಆಗ್ತಾಯಿದ್ರು, ಇವತ್ತೆಲ್ಲ ಪರವಾಗಿಲ್ಲ, ವರ್ಕೌಟ್ ಆಗಿದೆ. ಸಿಬ್ಬಂದಿಯವರು ಚೆನ್ನಾಗಿ ವರ್ಕ್ ಮಾಡ್ತಾಯಿದ್ದಾರೆ, ಪರವಾಗಿಲ್ಲ ಪರವಾಗಿಲ್ಲ, ಚೆನ್ನಾಗಿ ಆಗಿದೆ, ಗುಡ್. ರಾಜ್ಯ ಸರ್ಕಾರಕ್ಕೆ ನಾವು ಧನ್ಯವಾದ ತಿಳಿಸ್ಬೇಕು. ರಾಜ್ಯ ಸರ್ಕಾರಕ್ಕೆ ನಮ್ಮ ಕಡೆಯಿಂದ ತುಂಬ ತುಂಬ ಧನ್ಯವಾದಗಳು. ಸಾರ್ವಜನಿಕರ ಕಡೆಯಿಂದಲೂ ಧನ್ಯವಾದಗಳು, ನನ್ನ ಕಡೆಯಿಂದಲೂ ತುಂಬ ಧನ್ಯವಾದಗಳು. ಭಾಳ ವರ್ಷ ಕಾಯ್ತಾ ಇದ್ವಿ, ಬಸ್ ಸ್ಟ್ಯಾಂಡ್ ಇಲ್ಲ, ನಮಗೆ ತುಂಬ ತೊಂದರೆ ಆಗ್ತಾಯಿದೆ ಹೋಗೋದಕ್ಕೆ. ತುಂಬ ಚೆನ್ನಾಗಿದೆ, ಭಾಳ ಅಗಲವಾಗಿ ಮಾಡಿದ್ದಾರೆ, ಜಾಗ ಎಷ್ಟಿದೆ ಅದನ್ನು ನೀಟಾಗಿ ತಗೊಂಡು ಮಾಡಿದ್ದಾರೆ. ಪರವಾಗಿಲ್ಲ, ಇದೇ ರೀತಿ ಮುಂದುವರಲಿ ಕೆಲಸ ಕಾರ್ಯಗಳು ತುಮಕೂರಿನಲ್ಲಿ ಇನ್ನೂ ಅದ್ಭುತವಾಗಿ ನಡೆಯಲಿ. ನಡೆಯೋದಕ್ಕೆ ನಮ್ಮ ಕೂಡ ಬೆಂಬಲ ಇರುತ್ತೆ, ಸಾರ್ವಜನಿಕವಾಗಿ ನಾವು ಕೂಡ ಬೆಂಬಲ ಮಾಡ್ತೀವಿ ಸರ್ಕಾರಕ್ಕೆ. ನಮ್ಮ ಕಡೆಯಿಂದ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳು. ಜೈ ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ, ಕರ್ನಾಟಕ ಜೈ ಕರ್ನಾಟಕ.